ಶ್ರೀ ಸತ್ಯ ಸಾಯಿಬಾಬಾರವರ ಆರಾಧನಾ ಮಹೋತ್ಸವ ಮಜ್ಜಿಗೆ ವಿತರಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಗಳು ಧಾರವಾಡ, ಶ್ರೀ ಸತ್ಯಸಾಯಿ ಎಜುಕೇಷನ್ ಟ್ರಸ್ಟ್ ಕರ್ನಾಟಕ ಹಾಗೂ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಮಜ್ಜಿಗೆ ಮತ್ತು ನೀರು ಹಾಗೂ ಮೊಸರನ್ನ ವಿತರಣೆ ನಾರಾಯಣ ಸೇವಾ ಧಾರವಾಡ ಸಮಿತಿಯ ಸಭಕ್ತರಿಂದ ಸಪ್ತಾಪುರ ಬಾವಿಯ ಹತ್ತಿರ ವಿತರಿಸಲಾಗುತ್ತಿದೆ. ಎಂಟುನೂರ ಐವತ್ತಕ್ಕೂ ಹೆಚ್ಚು ಜನ ನಾರಾಯಣ ಸೇವಾ ಮಜ್ಜಿಗೆ ಹಾಗೂ ನೀರು ಪಡೆದರು ಮತ್ತು ಮೊಸರನ್ನ ಐದುನೂರಕ್ಕೂ ಹೆಚ್ಚು ಜನ ಪಡೆದಿದ್ದಾರೆ ಎಂದು ರಾಜೀವ್ ರೋಕಡೆರವರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಆಯೋಜಕರಾಗಿ ಶ್ರೀ ಸತ್ಯಸಾಯಿ ಸೇವಾ ಸದ್ಭಕ್ತರಾದ ಹನುಮಂತಗೌಡ ಸೋಮನಗೌಡರ್, ಡಾಕ್ಟರ್ ಶೋಭಾ ನಾಗನೂರ್, ಶಿವಾನಂದ್ ಮನಕ್ವಾಡ್, ಅರವಿಂದ್ ಅಣ್ಣಿಗೇರಿ, ಶ್ರೀ ಸತ್ಯಸಾಯಿ ರಾಜ್ಯ ಮಹಿಳಾ ಘಟಕದ ವೇದಾ ಸಂತೋಷಿ, ಪ್ರೇಮ ಸೋಮನಗೌಡರ್, ಕಮಲಾ ಲಾಂಡೆ, ಅಲಂಕಾ ಅಣ್ಣಿಗೇರಿ, ತುಳ್ಸಕ್ಕ ತಿಗರಿ, ಪ್ರೇಮ ಮನಕ್ವಾಡ್, ಪ್ರೀತಿ ರಾವ್, ಮಾಲ್ತಿ ಅನವೇಕರ್, ಶಾರದಾ ತುರ್ನೂರ್, ದಾನಮ್ಮ ಚಾಕಲಂಬಿ, ಮೀರಾಬಾಯಿ, ಸಾವಿತ್ರಿ ಉಪ್ಪಿನ್, ಶ್ರೀಮತಿ ಕಾಮನ್, ಲಕ್ಷ್ಮೀ ಪಾಟೀಲ್, ಅಶೋಕ್ ಕುಲಗೋಡ್, ಪಾಂಡುರಂಗರಾವ್, ಡಾಕ್ಟರ್ ನಾಗಪ್ಪ ಶಹಾಪುರ್, ನೃಪ್ತುಂಗ್ ಬೇವಿನಗಿಡದ್, ಎಂಎಚ್ ತುರ್ನೂರ್ ಉಪಸ್ಥಿತರಿದ್ದರು. ಸೇವಾದಳದ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ವಿಕಾಸ್ ಕರಿಯರ್ ಅಕಾಡೆಮಿ ಧಾರವಾಡ ಯಶಸ್ವಿ ಇಪ್ಪತ್ತೈದನೇ ವಾರ್ಷಿಕ ಪಾದಾರ್ಪಣೆ. ಆರು, ಏಳು, ಎಂಟು, ಒಂಬತ್ತು ಮತ್ತು ಎಸ್ಎಸ್ಎಲ್ಸಿ ತರಗತಿಗಳಿಗಾಗಿ ವಿಕಾಸ್ ಅಕಾಡೆಮಿ ಈ ಬಾರಿಯ ಬೇಸಿಗೆ ತರಬೇತಿ ಶಿಬಿರವನ್ನು ಸ್ಟೇಟ್ ಹಾಗೂ ಸಿಬಿಎಸ್ಇ ಪಠ್ಯಕ್ರಮದ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಅತ್ಯುತ್ತಮ ಅವಕಾಶ. ಏಪ್ರಿಲ್ ಹತ್ತರಿಂದ ಮೇ ಮೂವತ್ತರವರೆಗೆ ನಡೆಯುವ ಈ ಶಿಬಿರದಲ್ಲಿ ಇಂಗ್ಲಿಷ್ ಬರೆಯುವುದು ಮತ್ತು ಮಾತನಾಡುವುದು ಅತಿ ಸುಲಭವಾಗಿ ಕಲಿಸಲಾಗುವುದು. ವಿಶಿಷ್ಟವಾದ ಪಾಠಶೈಲಿಯಿಂದ ತರಬೇತಿದಾರರು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆನ್ಲೈನ್ ಮೂಲಕ ಸಹ ಇಂಗ್ಲಿಷ್ ಮಾತನಾಡಲು ನೆರವಾಗುತ್ತಾರೆ. ಗಣಿತ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳಲ್ಲಿಯೂ ಆಳವಾದ ಬೋಧನೆ ದೊರೆಯುತ್ತದೆ. ಪ್ರತಿಷ್ಠಿತ ಶಿಕ್ಷಕರಿಂದ ತರಬೇತಿ ಪಡೆಯುವ ಈ ಅವಕಾಶದಿಂದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಜ್ಜಾಗಬಹುದು. ವಿಶೇಷವಾಗಿ ತರಬೇತಿಯ ಫಲಿತಾಂಶ ನಿರೀಕ್ಷೆಗೂ ಕಡಿಮೆಯಾದರೆ ಹಣವಾಪಸ್ಸಿನ ಭರವಸೆಯಿದೆ. ಇದು ವಿಕಾಸ್ ಅಕಾಡೆಮಿಯ ನಿಷ್ಠೆಯ ಸಂಕೇತ. ಇಂದೇ ಸಂಪರ್ಕಿಸಿ: ವಿಕಾಸ್ ಕರಿಯರ್ ಅಕಾಡೆಮಿ, ಲಿಂಗಾಯತ್ ಭವನದ ಹತ್ತಿರ, ರಾಮಕೃಷ್ಣ ಆಶ್ರಮ ಹಿಂದಿನ ಕಡೆ, ಸತ್ತಾಪುರ ಲಾಸ್ಟ್ ಬಸ್ ಸ್ಟಾಪ್, dharwad. ವಿಕಾಸ್ ಅಕಾಡೆಮಿ, ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕಾಗಿ.
ಶ್ರೀ ಸತ್ಯ ಸಾಯಿಬಾಬಾ ಅವರ ಪಾದಚರಣ ಕಮಲಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ವಿಶೇಷವಾದಂತಹ ಸೇವೆಯನ್ನ ವ- ಶ್ರೀ ಸತ್ಯ ಸಾಯಿಬಾಬಾ ಸೇವಾ ಸಮಿತಿ ಧಾರವಾಡ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ಶ್ರೀ ಸತ್ಯ ಸಾಯಿಬಾಬಾ ಸದ್ಭಕ್ತರೇನಿದ್ದಾರ, ಬಹು ವಿಜೃಂಭಣೆಯಿಂದ ವಿಶೇಷವಾಗಿ ಆ, ಬರ್ತ್ಡೇ ಸಮಯದಲ್ಲಿ ಆಯಿತು ಮತ್ತು ಇವತ್ತಿನ ದಿವಸ ಪುಣ್ಯತಿಥಿ ನ ಇದೇ ಇಪ್ಪತ್ನಾಲ್ಕನೇ ತಾರೀಕಿಗೆ ಪುಣ್ಯತಿಥಿ ಆರಾಧನಾ ಮಹೋತ್ಸವದ ಅಂಗವಾಗಿ ಅಂತೇಳಿ ವಿಶೇಷವಾದಂತಹ ಸೇವೆಗಳನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷವಾದಂತಹ ಸೇವೆಗಳನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ನಾವು ಇಟ್ಕೊಂಡಿದ್ದೇವೆ. ಆ ಗ್ರಾಮೀಣ ವಲಯದಲ್ಲಿ ಕ್ಯಾರ್ಕೋಪ್ ಕಾಲೇಜ್ ಅಂತೇಳಿ ಒಂದು ಅಡಾಪ್ಟೆಡ್ ವಿಲೇಜ್ ಅಂತ ತಗೊಂಡಿದ್ದೇವೆ. ಅಲ್ಲಿ ವಿಶೇಷವಾದಂತಹ ಸೇವೆಗಳನ್ನು ನಾವು ಅಲ್ಲಿ ಅಲ್ಲಿಯೂ ಸಹಿತ ಹಮ್ಮಿಕೊಂಡಿದ್ದೇವೆ. ಆ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ಸು ಮತ್ತು ಈ ಸೌಹಾರ್ದಯುತವಾಗಿ ನಡೆದುಕೊಳ್ಳುವಂತಹ ಗ್ರಾಮೀಣ ವಲಯದಲ್ಲಿ ವಿಶೇಷವಾಗಿ ರೈತರಿಗೆ ವಿಶೇಷವಾಗಿ ರೈತರಿಗೆ ರೈತರಿಗೆ ಯಾವಾಗ ಏನು ಬಿತ್ತಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಲಹೆ ಸೂಚನೆಗಳನ್ನು ಕೊಡೋದ್ರ ಮೂಲಕ ನಾವು ವಿಶೇಷವಾದಂಥ ಸೇವೆ ಸ್ವಾಮಿಯವರಿಗೆ ನಾವು ಅರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಸ್ವಾಮಿಯವರು ಹೇಳಿದ್ದಾರೆ, ನಾರಾಯಣ ಸೇವೆ ಮೂಲಕ ಮಾನವ ಸೇವೆಯೇ ಮಾಧವ ಸೇವೆ ಅಂತ ಹೇಳಿದಾರ. ಆ ಪ್ರಕಾರ ಸೇವೆಗೆ ಮಹತ್ವ ಕೊಟ್ಟು ಸಿಟಿಯಲ್ಲಿ ಅಷ್ಟೇ ಅಲ್ಲದೆ ಗ್ರಾಮೀಣ ವಲಯದಲ್ಲೂ ಸಹಿತ ವಿಸ್ತರಿಸಿ ನಾವು ವಿಶೇಷವಾದಂಥ ಸೇವೆಯನ್ನು ನಾವು ಕೊಡ್ತಾ ಇದ್ದೇವೆ. ಸಾಯಿರಾಮ್.
ಬಾಬಾರವರ ಚರಣ ಕಮಲಗಳಿಗೆ ನಮಸ್ಕರಿಸುತ್ತಾ ಸಾಯಿರಾಮ್. ಇಲ್ಲಿ ನಾವು ಸಾಯಿ ಸಮಿತಿ ಸಪ್ತಾಪುರ್ ಧಾರವಾಡ ಇದರಿಂದ ನಾವು ಅವ್ರ ವತಿಯಿಂದ ನಾವು ಇವತ್ತು ಮಜ್ಜಿಗೆ ವಿತರಣೆ ಮಾಡಕತ್ತೀವಿ. ಈ ಸಪ್ತಾಹ ನಾವು ಆರಾಧನಾ ಮಹೋತ್ಸವ ಅಂದ್ರೆ ಬಾಬಾರ್ ಪುಣ್ಯತಿಥಿ ಇದ್ದದ್ದು ವಾರ ವಾರ ಇದು ಇಪ್ಪತ್ನಾಲ್ಕು ಏಪ್ರಿಲಿಗೆ. ಅದಕ್ಕೆ ನಿನ್ನೆ ಹಿಡ್ದ ಇನ್ ಸೇವಾ ಶುರು ಮಾಡೀವಿ. ಬಾಬಾರ್ ಸೇವಾ ಭಾಳ ಮಹತ್ವ ಕೊಟ್ಟಿರ್ತಾರ. ಹಸ್ದವ್ರಿಗೆ ಅನ್ನ ಹಾಕಬೇಕು, ನೀರ್ ಹಡ್ಸವ್ರಿಗೆ ನೀರು ಕೊಡ್ಬೇಕು ಅಂತ ನಾವು ಮಜ್ಜಿಗೆ ಸೇವೆ ಮತ್ತು ಮೊಸರನ್ನ ಅಂತ ಹೇಳಿ ಬ್ಯಾಸಿಗೆ ಇರೋದ್ರಿಂದ ಮೊಸರನ್ನ ಸೇವೆ ಮಾಡಾಕತ್ತೀವಿ. ನಾವು ಇಷ್ಟ ನಾವು ಇಲ್ಲಿ ಎಲ್ಲರೂ ಇದೆ ಇಲ್ಲೇ ಮಾಡಿ ಇದ್ದದ್ದು. ನಮ್ಮ ಸಾಯಿ ಸಮಿತಿ ಒಳಗೆ ಒಂದು ಅಡಿಗೆ ಮನೆ ಐತಿ. ನಾವೆಲ್ಲರೂ ಹೆಣ್ಮಕ್ಳು ಕೂಡ ಇಲ್ಲೇ ಮಾಡ್ಕೊಂಡು ಬಂದು ಒಂದ್ ತಾಸು ಇದೊಂದು ವಾರ ಸಂಡೇ ತನಕನು, ಸಾರಿ ಗುರುವಾರ ತನಕನು ಇಪ್ಪತ್ನಾಲ್ಕು ಏಪ್ರಿಲ್ ತನಕನು ಡೈಲಿ ಮಾಡ್ತೀವಿ. ಇಪ್ಪತ್ನಾಲ್ಕು ಏಪ್ರಿಲ್ಗೆ ಸಾವಿರ ಜನಕ್ಕೆ ಊಟಕ್ಕೆ ಹಾಕಾಕತ್ತೀವಿ. ಆ ದಿವಸ ಒಂದು ಸಿಹಿ ಪೊಂಗಲ್ ಮತ್ತು ಪುಳಿಯೋಗರೆ ಪ್ರಸಾದನ ಮಾಡಿ ವಿತರಿಸ್ತೀವಿ. ಅದಕ್ಕೆ ಎಲ್ಲರೂ ಬಂದು ಇದನ್ನ ಸ್ವೀಕರಿಸ್ಬೇಕಂತ. ಸಾಯಿರಾಮ್.
ವಿಶೇಷ ಏನಂದ್ರೆ ಅವ್ರದ್ದು ನೂರನೇ ಬರ್ತ್ಡೇ ಬರ್ತಾ ಇದೆ. ಅದರ ಸಲುವಾಗಿ ಇದೊಂದು ಅವರ ಹದಿನಾಲ್ಕನೇ ವರ್ಷದ ಆರಾಧನಾ ಮಹೋತ್ಸವದ ಅಂಗವಾಗಿ ಸತ್ಯ ಅವರ ಇದರಂತೆ ಎಲ್ಲ ಸತ್ಯ ನಾರಾಯಣ ಸೇವೆ ಅಂತಾರೆ. ಎಲ್ಲ ನಾರಾಯಣ ಸೇವೆ ಅಂದ್ರೆ ಎಲ್ಲ ಭಕ್ತರಿಗೆ ಅಥವಾ ಎಲ್ಲ ಸಾರ್ವಜನಿಕರಿಗೆ ನಾವು ಅನ್ನ ವಿತರಣೆ ಹಾಗೂ ಮಜ್ಜಿಗೆ ವಿತರಣೆಯನ್ನು ಮಾಡಲಾಗುವುದು.
ಭಗವಾನ್ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಸಪ್ತಾಪುರ ಧಾರವಾಡ ಈ ಸಮಿತಿಯ ಸದಸ್ಯರು ಇಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಸಾಯಂಕಾಲ ಭಜನೆ ನಡೀತದೆ. ಸ್ವಾಮಿಯವರು ಹೇಳಿದ್ದು ಎರಡು ಬಹಳ ಮಹತ್ವದ ವಿಷಯಗಳನ್ನು ಹೇಳಿದ್ದಾರೆ, ನಾಮಸ್ಮರಣೆ ಮತ್ತು ಸೇವಾ. ಆ ರೀತಿ ಸಾಯಂಕಾಲ ಭಜನೆ ಮಾಡ್ತೀವಿ ಪ್ರತಿದಿನ. ಗುರುವಾರ ಮಾಡ್ತಾ ಇದ್ವಿ, ಈಗ ಜನವರಿಯಿಂದ ಪ್ರತಿದಿನ ಶುರು ಮಾಡಿದ್ದೀವಿ. ಸಾಯಂಕಾಲ ಆರರಿಂದ ಏಳು ಗಂಟೆ ತನಕ ಭಜನೆ ಇರ್ತದೆ. ಮತ್ತಿಂಥ ವಿಶೇಷ ಸಂದರ್ಭದಲ್ಲಿ ನಾರಾಯಣ ಸೇವಾ ಅಂತ ಮಾಡ್ತೀವಿ.
ನ-, ನರಸೇವೆ ನಾರಾಯಣ ಸೇವಾ ಅಂತ ಸ್ವಾಮಿ ಹೇಳಿದಾರೆ. ಮಾನವ ಸೇವೆ ಮಾಧವ ಸೇವೆ ಅಂತ. ಅದಕ್ಕೆ ನಾವು ಜನರಿಗೆ ಏನು ಕೊಡ್ತೀವಿ, ಹಸಿದವರಿಗೆ ನೀರು ಕೊಡೋದು, ಈ ಬೇಸಿಗೆಂತ ಹೆಚ್ಚು ಹೀಟಿದ್ದಾಗ ಬಿಸಿಲಿದ್ದಾಗ ಮಜ್ಜಿಗೆ ಕೊಡೋದು, ಮೊಸರನ್ನು ಕೊಡೋದು, ಇದೊಂದು ದೊಡ್ಡ ಶ್ರೇಷ್ಠ ಸೇವಾ ಸ್ವಾಮಿ ಹೇಳಿದ್ದನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. ಈಗ ಇದು ಆರಾಧನಾ ಮಹೋತ್ಸವ ಅಂತ ಮಾಡ್ತಾ ಇದ್ದೀವಿ ನಾವು. ನಿನ್ನಿಂದ ಶುರುವಾಗಿದೆ, ಇಪ್ಪತ್ನಾಲ್ಕನೇ ತಾರೀಕುವರೆಗೆ ನಡೀತದೆ. ಗುರುವಾರ ಇಪ್ಪತ್ನಾಲ್ಕನೇ ತಾರೀಕು, ಯಾಕೆಂದ್ರೆ ಅದು ಸ್ವಾಮಿ ಸಮಾಧಿ ಆದ ದಿವಸ. ಟೂ ತೌಸಂಡ್ ಲೆವೆನ್ದಲ್ಲಿ ಎರಡು ಸಾವಿರದ ಹನ್ನೊಂದು ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಸ್ವಾಮಿ ತಮ್ಮ ದೇಹ ಬಿಟ್ಟರು. ದೇಹ ಬಿಟ್ಟು ಸಮಾಧಿ ಅಲ್ಲೇ, ಆ, ಸಮ, ಸಮ, ಸಮಾಧಿ ಪ್ರವೇಶ ಮಾಡಿದ್ರು ಅವ್ರು. ಆವಾಗಿನಿಂದ ನಾವು ಪ್ರತಿ ವರ್ಷ ಇದು, ಆ, ಆರಾಧನಾ ಮಹೋತ್ಸವ ಅಂತ ಮಾಡ್ತಾ ಇದ್ವಿ. ಆಮೇಲೆ ಬರ್ತ್ಡೇ ಬರೋದು ನವಂಬರ್ದಲ್ಲಿ, ಟ್ವೆಂಟಿ ತರ್ಡ್ ನವಂಬರ್ ಸ್ವಾಮಿ ಬರ್ತ್ಡೇ, ಅದನ್ನು ಮಾಡ್ತೀವಿ. ಮತ್ತು ಜುಲೈದಲ್ಲಿ ಗುರುಪೂರ್ಣಿಮಾ ಬರ್ತಾ, ಇವೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈಗ ಇದು ಆರಾಧನಾ ಮಹೋತ್ಸವ ಇರೋದ್ರಿಂದ ನಿನ್ನಿಂದ ಇಪ್ಪತ್ನಾಲ್ಕರವರೆಗೆ ನಾನು ಹೇಳಿದೆ ಬರೋ ಗುರುವಾರ ತನಕ ಐದು ದಿವಸ ಇಲ್ಲಿ ಮಜ್ಜಿಗೆ ಸೇವೆ, ನೀರು ಮತ್ತು ಮೊಸರನ್ನ ಸೇವಾ ಕೊಡ್ತಾ ಇದ್ದೀವಿ. ಇಪ್ಪತ್ನಾಲ್ಕು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ, ಮಹಾನಾರಾಯಣ ಸೇವೆ ಅಂತ. ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಹೇಳ್ತಾರೆ, ನಮ್ಮ ಧಾರವಾಡದ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇದ್ದಾರೆ, ಅವ್ರು ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಹೇಳಿರ್ತಾರೆ. ಈ ಥರ ಇದು ಆಲ್ ಇಂಡಿಯಾ ಒಂದು ಪ್ರೋಗ್ರಾಮ್ ನಮ್ಮ ಸತ್ಯಸಾಯಿ ಸೇವಾ ಆರ್ಗನೈಸೇಷನ್ ಅಂತ. ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇನ್ನು ಉಳಿದ ವಿದೇಶಗಳಲ್ಲಿ ನೂರ ಎಂಬತ್ತು ದೇಶಗಳಲ್ಲಿ ಈ ನಮ್ಮ ಸಮಿತಿಗಳಿವೆ. ಸಾಯಿ ಸೇವಾ ನಡೀತದೆ, ನಾಮಸ್ಮರಣೆ ಸೇವಾ ನಡೀತದೆ. ಈ ಸೇವಾ ಒಂದು ಅಖಂಡವಾಗಿ ನಡೀತಾ ಇರಲಿ, ತಮ್ಮೆಲ್ಲರ ಸಹಕಾರದೊಂದಿಗೆ ಇದು ಯಶಸ್ವಿಯಾಗಿ ನಡೀತಾ ಇರಲಿ, ಹೀಗೆ ಮುಂದುವರಿತಾ ಇರಲಿ ಅಂತ ನಾ ಹೇಳಿ ಎರಡು ಮಾತು ಸಾಯಿರಾಮ್.
ಓಂ ಶ್ರೀ ಸಾಯಿರಾಮ್. ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ಅವರ ಚರಣ ಕಮಲಗಳಿಗೆ ನಮ್ಮೆಲ್ಲರ ಕೋಟಿ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಿಮ್ಮೆಲ್ಲರಿಗೂ ಸಾಯಿರಾಮಗಳು. ನಮ್ಮ ಸ್ವಾಮಿ ಆರ್ಗನೈಸೇಷನ್ ಅಲ್ಲಿ ಸೇವೆಗೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಪ್ರತಿ ವರ್ಷದಂಗೆ ನಾರಾಯಣ ಸೇವೆ ಮಾಡ್ತೀವಿ. ಬಟ್ ಈ ಸರ್ತಿ ಸ್ವಾಮಿದು ಹಂಡ್ರೆಡ್ ಬರ್ತಡೇ ಇರೋದ್ರಿಂದ, ನೂರನೇ ಜನ್ಮ ಶತ ಜನ್ಮ ದಿನೋತ್ಸವ ಇರೋದ್ರಿಂದ ಹೆಚ್ಚು ಹೆಚ್ಚಿನ ಸೇವೆ, ನಾರಾಯಣ ಸೇವೆ ಮಾಡ್ಬೇಕಂತ ಹೇಳಿ ನಮ್ಮ ಟ್ರಸ್ಟ್ ಇಂದ ನಿರ್ಧರಿಸಲಾಗಿದೆ. ಎಲ್ಲಾ ಡಿಸ್ಟಿಕ್ಗಳು ಡಿಸ್ಟಿಕ್ ಅಲ್ಲೂ ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಸರ್ತಿ ನಮ್ದು ಸ್ವಾಮಿದು ಹದಿನಾಲ್ಕನೇ ಆರಾಧನಾ ಮಹೋತ್ಸವ ಇರೋದ್ರಿಂದ ಇಪ್ಪತ್ತನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕು ತನಕ ಕಂಟಿನ್ಯೂಸ್ ನಮ್ದು ಬಟರ್ ಮಿಲ್ಕ್ ಸೇವಾ ಮತ್ತೆ ಪ- ಇದು ಪುಳಿಯೋಗರೆ, ಇದು ಮೊಸರನ್ನ ಇದೆಲ್ಲ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ ನಿರ್ಧರಿಸಿದ್ದೇವೆ ನಮ್ಮ ಸಮಿತಿಯಿಂದ. ನಮ್ದು ಡಿಸ್ಟಿಕ್ ಇಂದ ಟೋಟಲ್ ಒಂದು ಆ, ಏಳು ಎಂಟು ಹತ್ತು ಸಾವಿರಕ್ಕಿಂತ ಜಾಸ್ತಿ ನಾವು ನಾರಾಯಣ ಸೇವೆ ಮಾಡ್ಬೇಕಂತ ನಿರ್ಧರಿಸಿದ್ದೀವಿ. ಅದ್ರಲ್ಲೂ ನಮ್ದು ಸಮಿತಿಯಿಂದ ಧಾರವಾಡದಿಂದ ಒಂದು ಸಾವಿರಕ್ಕಿಂತ ಹೆಚ್ಚು ಮಾಡ್ಬೇಕಂತೇಳಿ ಎಲ್ಲಾ ಸಮಿತಿ ಭಕ್ತರು ಸೇರಿ ಕೂಡ್ಕೊಂಡು ನಾವೆಲ್ಲ ಮಾಡ್ಬೇಕಂತ ನಿರ್ಧರಿಸಿದ್ದೇವೆ. ಅದಕ್ಕೆ ಇಲ್ಲಿಂದ ಇದನ್ನ ಪ್ರಯೋಗ ಇದನ್ನ ಉಪಯೋಗನ ಎಲ್ಲ ಹೆಚ್ಚು ಜನಗಳು ಆ, ಸ್ವೀಕರಿಸ್ಲಿ ಅಂತ ಈ ಸೆಂಟ್ರಲ್ಲಿ ಪಾಯಿಂಟ್ ಅಲ್ಲಿ ಇಟ್ಬಿಟ್ಟು ನಾವು ಮಾಡ್ತಾ ಇದ್ದೇವೆ. ಜೈ ಸಾಯಿರಾಮ್. ಜೈ ಸಾಯಿರಾಮ್. ನನ್ನ ಹೆಸರು Soumya Pujar, district service coordinator, Dharwad ಜಿಲ್ಲೆ.